MK ಹುಬ್ಬಳ್ಳಿ ಕೃಷಿ ಪತ್ತಿನ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಬಾಬಾ ಸಾಹೇಬ್ ಪಾಟೀಲ್ ಪ್ಯಾನಲ್ಗೆ MK ಹುಬ್ಬಳ್ಳಿಯ ರೈತ ಬಾಂಧವರು ಹಾಗೂ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲರೂ ಒಗ್ಗಟ್ಟಾಗಿ ದುಡಿದು ಇವತ್ತಿನ ದಿವಸ ಈ ನಮ್ಮ ಕೃಷಿ ಪತ್ತಿನ ಚುನಾವಣೆಯಲ್ಲಿ ಎಲ್ಲ ಅಭ್ಯರ್ಥಿಗಳೇ ಜಯಶಾಲಿಯಾಗಿ ತಂದುಕೊಟ್ಟಂಥ ಎಲ್ಲ ನನ್ನ MK ಹುಬ್ಬಳ್ಳಿ ರೈತ ಬಾಂಧವರು ಹಾಗೂ ನನ್ನ ಯುವಕ ಮಿತ್ರರು ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರಿಗೆ ನಾನು ಎಲ್ಲರಿಗೂ ನಮಿಸುತ್ತಾ ಹಾಗೂ ಇನ್ನು ಈ ನಮ್ಮ ಪ್ಯಾನಲ್ಗೆ ನಮ್ಮ MK ಹುಬ್ಬಳ್ಳಿ ರೈತರು ನಮ್ಮ ಮೇಲೆ ವಿಶ್ವಾಸ ಇಟ್ಟು ನಮ್ಮನ್ನೆಲ್ಲ ಆಯ್ಕೆ ಮಾಡಿದರು. ಅವರಿಗೆ ಮುಂದಿನ ದಿನಮಾನದಲ್ಲಿ ನಾವು ರೈತರಿಗೆ ಎಲ್ಲ ರೀತಿ ಸಹಾಯ ಸಹಕಾರವನ್ನು ಕೊಟ್ಟು, ರೈತರಿಗೆ ಹೆಚ್ಚಿನ ಆದ್ಯತೆ ಕೊಟ್ಟು, ರೈತರ ಇನ್ನು ಮುಂದಿನ ದಿನಮಾನದಲ್ಲಿ ಯಾವುದೇ ರೀತಿ ರೈತರಿಗೆ ಕಾಳಾಗಲಿ, ಗೊಬ್ಬರ ಆಗಲಿ, ಸಾಲ ಆಗಲಿ ಹೆಚ್ಚಿನ ರೀತಿಯೊಳಗೆ ಸಿಗುವಂಥ ವ್ಯವಸ್ಥೆ ನಾವು ಮಾಡ್ತೇವೆ ಅಂತೇಳಿ ಇಡೀ ನಮ್ಮ ಕೃಷಿ ಪತ್ತಿನ ರೈತರಿಗೆ ನನ್ನಿಂದ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ ಎರಡು ಮಾತು ಮುಗಿಸ್ತೀನಿ.
ಮತದಾರರು ಈಗಾಗಲೇ ನಿಮ್ಗೆ ಓಟ್ ಹಾಕಿ ಆರಿಸಿ ತಂದಿದ್ದಾರೆ, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಇವತ್ತು ರೈತರಿಗೆ ನಮ್ಗೆ ಓಟಾಕಿ ಆರಿಸಿ ತಂದಿದ್ದಾರೆ. ಇವತ್ತು ನಾ ರೈತರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಾಲ ಕೊಡಿಸಿ, ಹೆಚ್ಚಿನ ಷೇರುಗಾರನ್ನು ಮಾಡಿ ರೈತರಿಗೆ ಇನ್ನು ಮುಂದೆ ಬರುವ ನಮ್ಮ MK ಹುಬ್ಬಳ್ಳಿ ಇವತ್ತು ಬರೀ 500 ಮಂದಿ ಸಾಲ ಕೊಡುವಂತೈತಿ. ಸಾಲ ಇಲ್ಲದವ್ರ 500-600 ಮಂದಿ ಇದಾರು. ಅದಕ್ಕೆ ನಾವು ಇವತ್ತು ಆ ಕೊಟ್ಟಂಥ ಸಾಲಕ್ಕೆ ರಿಕವರಿ ಮಾಡಿ ಹೆಚ್ಚಿನ ರೀತಿ ಅನುದಾನ ತಂದು ಎಲ್ಲ ರೈತರಿಗೆ ಹೆಚ್ಚಿನ ರೀತಿ ಒಳಗೆ ಅನುದಾನ ಆತು, ಬಡ್ಡಿ 4% ಹಂಗೆ ಹೆಚ್ಚಿನ ರೀತಿ ಸಾಲ ಕೊಡುವಂಥ ವ್ಯವಸ್ಥೆ ಮಾಡಕ್ಕೆ ಹಚ್ತೇವು. ಮತ್ತು ರೈತರಿಗೆ ಇನ್ನೂ ಹೆಚ್ಚು ಶೇರ್ ಮಾಡ್ಕೊತೇವು. ಎಲ್ಲರಿಗೂ ಈ ಸೊಸೈಟಿ ಮ್ಯಾಗ ಆಸಕ್ತಿ ಬರುವಂಥ ಕೆಲಸ ನಾವು ಎಲ್ಲರೂ ಕೂಡ ಮಾಡ್ತೇವೆ.
MK PKPS ಚುನಾವಣೆಯಲ್ಲಿ ಎಲ್ಲರ ಒಗ್ಗಟ್ಟು ಪ್ರದರ್ಶನ ಇವತ್ತು ಗೆಲುವು ಸಾಧಿಸಿದರು. ಇದು ಎಷ್ಟೋ ವರ್ಷ ಗಂಟ್ಲೆ ಬೇರೆದವರ ಅಧೀನದಲ್ಲಿದ್ದದ್ದು ಈ ಸಲ ಕೈವಶ ಮಾಡ್ಕೊಂಡಾರು. ಅವ್ರಿಗೆಲ್ಲರಿಗೂ ತುಂಬ ಹೃದಯ ಪೂರ್ವಕವಾಗಿ ಧನ್ಯವಾದ ಹೇಳ್ತೇನೆ. ಹಾಗೂ ಊರಿನ ನಾಗರಿಕರಿಗೂ ಎಲ್ಲರೂ ಸಪೋರ್ಟ್ ಮಾಡಿದವರಿಗೂ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇದೇ ಥರ 12ಕ್ಕೆ 12 ಜಯಶಾಲಿ ಆಗ್ಯಾರ ಅಂದ್ರೆ ಕ್ಯಾಂಡಿಡೇಟ್ ನೋಡಿ ಎಲ್ಲರೂ ಓಟ್, ಮತದಾರರು ಎಲ್ಲರೂ ಓಟ್ ಹಾಕ್ಯಾರ ಅಂತ ನನ್ನ ಅಭಿಪ್ರಾಯ ಐತಿ. ಅದಕ್ಕೆ ಇದೇ ಥರ ಒಗ್ಗಟ್ಟಿನಿಂದ ಮುಂದೆ PKPS ಎಲ್ಲ ರೀತಿಯಿಂದ ಚಲೋ ತಮಗೆ ಅದನ್ನ ಸರಿಪಡಿಸ್ಕೊಂಡು ಮುಂದುವರಿಸ್ಕೊಂಡು ಹೋಗ್ಬೇಕಂತ ನಾ ಅವರಲ್ಲಿ ಎಲ್ಲ ಆಯ್ಕೆ ಆದ ಎಲ್ಲ ಅಭ್ಯರ್ಥಿಗಳನ್ನ ಕೇಳ್ಕೊತಾರೆ.
ಸರ್, ಅಭ್ಯರ್ಥಿಗಳಿಗೆ ಏನು ಸಲಹೆ ಕೊಡ್ತೀರಾ ಸರ್?
ಗೆದ್ದ ಅಭ್ಯರ್ಥಿಗಳಿಗೆ ಏನು ಹೇಳೋದು ಅಂದ್ರೆ, ನಾವು ರೈತರಿಗೆ ಹೆಚ್ಚಿನ ಇನ್ನೂ ಪತ್ತ ಹೆಚ್ಚು ಮಾಡ್ಕೊಂಬಂದ ಸಾಲ ಹೆಚ್ಚಿನ ಸೌಲಭ್ಯ ಮಾಡಿಕೊಡ್ರಿ. ಆಗ ಬೀಜ ಗೊಬ್ಬರ ಪೂರೈಕೆ ಸರಿಯಾದ ಟೈಮಿಗೆ ಪೂರೈಸಕ್ಕೆ ಅವ್ರಿಗೆ ಎಲ್ಲರಿಗೂ ಸಹಕಾರ ಮಾಡ್ರಿ ಅಂತ ಕೇಳ್ಕೊತೀನಿ. ಎಲ್ಲರೂ ಈಗ ಮೊದಲು ಇದ್ದಕ್ಕಿಂತ ನೀವು ಈಗ ಹೆಚ್ಚಿನ ರೀತಿಯಿಂದ ಅನುದಾನ ತಂದು ಅವರಿಗೆ ಹಂಚಿಕೊಡ್ರಿ. ನಿಮ್ಮ ಒಗ್ಗಟ್ಟು ಪ್ರದರ್ಶನ ಮಾಡಿ ಮುಂದೂ ಇದೇ ರೀತಿ ಆರಿಸಿ ಬರುವಂಗ ಎಲ್ಲ ಸಮುದಾಯಗಳನ್ನ ಒಗ್ಗಟ್ಟಿಗೆ ತೊಗೊಂಡು ಹೋಗ್ರಿ ಅಂತ ಹೇಳ್ತಾನೆ.
ಸರ್, ಕೊನೆಯದಾಗಿ ಮತದಾರ ಬಾಂಧವರಿಗೆ ಇವರನ್ನ ಆರಿಸಿ ತಂದಿದ್ದಾರೆ ಸರ್, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅವ್ರಿಗೆ ಮೊದಲ ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನು ಹೇಳ್ತಾನೆ. ಅವರ ಎಷ್ಟೋ ವರ್ಷದ ಇದ್ದಿದ್ದು ಇವತ್ತು ಎಲ್ಲ ನಮ್ಮ ಪೆನಾಲಿಗೆ ವಿಶ್ವಾಸ ಇಟ್ಟು ಆಯ್ಕೆ ಮಾಡ್ಯಾರು. ಆ ವಿಶ್ವಾಸ ನಾವು ಮುಂದೆ ಅವರ ಆ ವಿಶ್ವಾಸ ಕಾಕೊಂಡು ಹೋಗೋ ಅಂತೇಳಿ ನಮ್ಮ ಪೆನಾಲ್ ಎಲ್ಲ ಪರವಾಗಿ ನಾವು ಮಾತು ಕೊಡ್ತೇನೆ.
Sir, thanks.
ಇವತ್ತಿನ ದಿವಸ MK ಹುಬ್ಬಳ್ಳಿಯ ಎಲ್ಲ ಪ್ರಾಥಮಿಕ ಕೃಷಿ ಪತ್ತಿನ ಎಲ್ಲ ಸದಸ್ಯರಿಗೂ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಾನು ಎಲ್ಲರಿಗೂ ನಮಸ್ಕರಿಸುತ್ತಾ, ಇವತ್ತಿನ ದಿವಸ ಈ MK Hubballi ಕೃಷಿ ಪತ್ತಿನ ಸಹಕಾರಿ ಬ್ಯಾಂಕ್ ಭಾರಿ ಬಹುಮತದಿಂದ 12 ಜನ ನಮ್ಮ ಜನ ಆಯ್ಕೆಯಾಗಿದ್ದಾರೆ. ಇದಕ್ಕೆ MK ಹುಬ್ಬಳ್ಳಿಯ ಪ್ರತಿಯೊಬ್ಬ ಮೆಂಬರಿಗೂ ನಾವು ಕೃತಜ್ಞತೆಯನ್ನು ಅರ್ಪಿಸ್ತೇವೆ. ಮಾನ್ಯ ನಮ್ಮ ಶಾಸಕರಾದಂಥ, ಜನಪ್ರಿಯ ಶಾಸಕರಾದಂಥ ಬಾಬಾ ಸಾಹೇಬ್ ಪಾಟೀಲರು ಹಾಗೂ ನಾನಾ ಸಾಹೇಬ್ ಪಾಟೀಲರು, ನಮ್ಮ ಮುದ್ದಪ್ಪನ ಸಕ್ರಣ್ಣವರವರು ಹಾಗೂ ಅವರವರನ್ನು ಎಲ್ಲ ನಮ್ಮ ಮುತ್ತಾಳವರು ಪ್ರತಿಯೊಬ್ಬರು ಏನು ಆರಿಸಿ ಬಂದಂಥ ವ್ಯಕ್ತಿಗಳನ್ನ ಭಾಳ ಒಳ್ಳೆಯ ವ್ಯಕ್ತಿಗಳದಾರು ಮತ್ತು ಇವರಿಂದ ಗ್ರಾಮದ ಅಭಿವೃದ್ಧಿ ಆಗಲಿ, ರೈತರಿಗೆ ಒಳ್ಳೊಳ್ಳೆ ಸ್ಕೀಮ್ಗಳು ತೊಗೊಂಬರುವಂಥ ವ್ಯಕ್ತಿಗಳದಾರು, ಪ್ರತಿಯೊಬ್ಬರು ಯುವಕರದಾರು. ಆ ರೀತಿ ಒಳ್ಳೆಯ ಕೆಲಸ ಮಾಡಿ ನಮ್ಮ ರಾಜ್ಯದಾಗ ಒಂದು ಪ್ರತಿಷ್ಠಿತ ಕೃಷಿ ಪತ್ತಿನ ಸಹಕಾರಿ ಬ್ಯಾಂಕ್ ಆಗಲಿ, ಒಂದು ವಿವಿಧೋದ್ದೇಶಗಳ ಸಹಕಾರಿ ಬ್ಯಾಂಕ್ ಆಗಲಿ ಅಂತ ನಾನು ಆಶಿಸುತ್ತಾ, ಈ ನಿಮ್ಮ ಮೇಲೆ ಇಟ್ಟಂಥ, ನಮ್ಮ ಮೇಲೆ, ನಮ್ಮ ಪೆನಲ್ ಮೇಲೆ ಇಟ್ಟಂಥ MK ಹುಬ್ಬಳ್ಳಿಯ ಎಲ್ಲ ನಾಗರಿಕರಿಗೂ ನಾವು ಮತ್ತೊಮ್ಮೆ ನಮಸ್ಕರಿಸುತ್ತಾ, ಈ ಅಭಿವೃದ್ಧಿ ಪೆನಲ್ ಒಳ್ಳೆ ಕೆಲಸ ಮಾಡ್ತದಂತೆ ನನ್ನ ಮಾತು.
ಸರ್, ಕೊನೆವರೆಗೂ ಭಾಳ ಕುತೂಹಲ ಕೆರಳಿಸಿತ್ತು ಸರ್ ಈ ಚುನಾವಣೆ. ಆದರೆ ಕೆಲವು ಕೊನೆ ಕ್ಷಣದಲ್ಲಿ ನಿಮ್ಮ ಅಭ್ಯರ್ಥಿಗಳು ಗೆದ್ದಿದ್ದಾರೆ ಸರ್.
ಕೊನೆ ಕ್ಷಣದಲ್ಲಿ ಮೊದಲೇ ನಾವು ನಾಮಿನೇಷನ್ ಮಾಡುವಾಗ ನಮ್ಮ ಅಭ್ಯರ್ಥಿಗಳು ಗೆದ್ದವು ಅನ್ನುವಂಥ ವಿಚಾರದಾಗ ನಮ್ಮ ನಾವು ಗೆದ್ದವಂತ ನಮ್ಮ ನಾಯಕರಾದಂಥ ಮುದ್ದಪ್ಪಣ್ಣ ಅವರು ಭಾಳ ಉತ್ಸುಕತೆಯಿಂದ ನಮ್ಮ ನಾನಾ ಸಾಹೇಬ್ ಪಾಟೀಲರು ಹಾಗೂ ಪ್ರತಿಯೊಬ್ಬರು ನಾವು ಈ ಚುನಾವಣೆ ಗೆದ್ದೇ ತೀರ್ತೇವೆ ಅನ್ನುವಂಥ ಹಠದಿಂದ ಈ ಚುನಾವಣೆ ಗೆದ್ದವು. ಇದಕ್ಕೆಲ್ಲ ನಮ್ಮ ಕಾರ್ಯಕರ್ತರ ಶ್ರಮ ಮತ್ತು ನಮ್ಮ ನಾಯಕರ ಶ್ರಮ ಭಾಳ ಐತಿ ಮತ್ತು ಒಂದು ಮಾದರಿ ಕೃಷಿ ಪತ್ತಿನ ಸಹಕಾರಿ ಬ್ಯಾಂಕ್ ಆಕೈತಿ ಅನ್ನೋದನ್ನ ನಾ ಈ ಸಂದರ್ಭದಲ್ಲಿ ಹೇಳಲು ಇಚ್ಛೆ ಪಡ್ತೇನೆ.